Hi friends, good morning. Welcome to my YouTube channel, Srinidhi YouTube channel. ನಾನು ನಿಮ್ಮ ಸುಮಾ. ಇದು ಸೋಮವಾರದ ಬ್ಲಾಗ್ ಆಗಿರುತ್ತೆ, ಅಂದರೆ ನಾಗರ ಪಂಚಮಿ ಹಬ್ಬದ ಹಿಂದಿನ ದಿನದ ಬ್ಲಾಗ್ ಆಗಿರುತ್ತೆ. ಫುಲ್ಲು ಮನೆಯಲ್ಲಿ ಕೆಲಸ ಇರೋದ್ರಿಂದ ಸರಿಯಾಗಿ ವಿಡಿಯೋಸ್ ಮಾಡ್ಕೊಳ್ಳೋಕ್ಕೆ ನನಗೆ ಟೈಮ್ ಸಿಗ್ತಾಯಿಲ್ಲ. ಸೋಮವಾರ ದಿನ ವೆಂಕಟೇಶ್ವರ ದೇವಸ್ಥಾನಕ್ಕೆ ಬಂದಿದ್ವಿ. ಯಾಕಂದರೆ ತಂಗಿ ಮಗಳದು ವೆಂಕಟೇಶ್ವರ ದೇವಸ್ಥಾನದಲ್ಲೇ ನಾವು ಕೂದಲು ತೆಗೆಸ್ತೀವಿ ಅಂತ ಅಂದ್ಕೊಂಡಿದ್ವಿ. ಹರಕೆ ಕಟ್ಕೊಂಡಿರೋದಕ್ಕೆ ಇವಾಗ 3 ವರ್ಷ ಅವಳಿಗೆ. ಅದಕ್ಕಾಗಿ ಕೂದಲು ಎಲ್ಲ ನಾವು ಇಲ್ಲೇ ತೆಗ್ಸೋಣ, ಆಶೀರ್ವಾದ ತೆಗೆದುಕೊಂಡು ಅಂತ ಹೇಳ್ಬಿಟ್ಟು ದೇವಸ್ಥಾನಕ್ಕೆ ಬಂದ್ವಿ. ನೋಡ್ರಿ, ಕೂದಲು ತೆಗ್ಸೋದಕ್ಕೆ ಅವಳಿಗೆ ಎಲ್ಲ ರೆಡಿ ಮಾಡ್ತಾಯಿದ್ವಿ. ಏನಂದರೂ ಅವಳು ಸುಮ್ಮನೆ ಇರ್ತಾನೇ ಇಲ್ಲ. ಏನು ಹರಕೆನೋ ಏನೋ, ಮಕ್ಕಳನ್ನ ತುಂಬ ಅಯ್ಯೋ ಅನ್ಸ್ಬಿಡ್ತೀವಿ ಅನಿಸುತ್ತೆ. ಏನು ಮಾಡೋದು, ಹಿರಿಯರು ಮಾಡ್ಕೊಂಡು ಬಂದಿರೋ ಪದ್ಧತಿಯನ್ನು ಆಚರಣೆ ಮಾಡೋದು ನಮ್ಮ ಕರ್ತವ್ಯ. ಆ ಆಚರಣೆಯನ್ನು ನಾವು ಮಾಡಲೇಬೇಕು. ನಾವೆಲ್ಲ ಒಂದು ವರ್ಷದಲ್ಲೇ ತೆಗ್ಸೋಣ ಅಂತ ಅಂದ್ಕೊಂಡ್ವಿ. ಬಟ್ ಬೇಡ, ಹುಟ್ಟಿದ ಹಬ್ಬಕ್ಕೆ ಕೂದಲಿದ್ರೇ ಚೆನ್ನಾಗಿ ಅಂತ ಹೇಳ್ಬಿಟ್ಟು ಈಗ ಆಕೆಗೆ ಈಗ 3 ವರ್ಷ. ತಿರುಪತಿಗೆ ಹೋಗಿ ತೆಗ್ಸೋಣ ಅಂತ ಹೇಳ್ಬಿಟ್ಟು ಈಗ 2 ತಿಂಗಳಿಂದ ನಾವು ಟಿಕೆಟ್ಸ್ ಬುಕ್ ಮಾಡ್ತಾಯಿದ್ದೀವಿ, ಟಿಕೆಟ್ಸೇ ಸಿಗ್ತಾಯಿಲ್ಲ. ಅದಕ್ಕೆ ಬೇಡ, ಮತ್ತು ಆಮೇಲೆ 3 ವರ್ಷ ಆಗಿಬಿಟ್ರೆ ನಮ್ಗೆ ಕಷ್ಟ ಆಗುತ್ತೆ ಅಂಥೇಳಿ ಇಲ್ಲೇ ತೆಗ್ಸ್ಬಿಡೋಣ, ತಿರುಪತಿಗೆ ಶ್ರಾವಣ ಮಾಸ ಮುಗಿಸ್ಕೊಂಡು ಹೋಗ್ಬಿಟ್ಟು ದರ್ಶನ ಮಾಡ್ಕೊಂಡು ಬರೋಣ ಅಂಥೇಳಿ ಕೂದಲು ತೆಗಿಸ್ತಾ ಇದ್ವಿ. ನೋಡಿ, ನಾನು ಕೂತ್ಕೊಂಡಿದ್ದೀನಿ. ಇಷ್ಟು ಜನ ಹಿಡಿತೀವಿ, ಅವಳನ್ನ ಕಂಟ್ರೋಲೇ ಮಾಡೋಕ್ಕಾಗ್ತಾಯಿಲ್ಲ. ಏನು ಹೇಳಿ ಎಷ್ಟು ಸಮಾಧಾನ ಮಾಡಿ ಫೋನ್ ತೋರಿಸಿ ಏನು ಮಾಡಿದರೂ ಅವಳು ಸುಮ್ಮನೆ ಇರ್ತಾ ಇರಲಿಲ್ಲ. ನನಗೂ ನೋಡಿ ತುಂಬ ಅಯ್ಯೋ ಅನ್ಸ್ಬಿಡ್ತಪ್ಪ, ಏನಪ್ಪ ಇದು ದೇವರೇ ಅಂತ. ಆದರೆ ಹುಟ್ಟಿದ ಕೂದಲು ತುಂಬ ದಿನ ಇರಬಾರ್ದಂತೆ, ಅದಕ್ಕಾಗಿ ನಾವು ತೆಗ್ಸ್ಬಿಡೋಣ ಸುಮ್ಮನೆ, ಶ್ರಾವಣ ಮಾಸ ಒಳ್ಳೆಯ ದಿನಗಳಿದೆ ಅಂತ ಹೇಳ್ಬಿಟ್ಟು ನಮ್ಮ ಗೊತ್ತಿರೋರ ಹತ್ರ, ನಮ್ಮ ಸ್ವಾಮೀಜಿ ಹತ್ರ ಕೇಳಿದಾಗ ಸೋಮವಾರ ದಿವಸ ಚೆನ್ನಾಗಿದೆ, ಅವತ್ತೇ ತೆಗ್ಸ್ಬಿಡ್ರಿ ಅಂತ ಹೇಳಿದರು. ಹಂಗೆ ಮಾತಾಡ್ಸ್ಕೊತ ಹಿಂಗೆ ಮಾತಾಡ್ಸ್ಕೊತ ಆ ಫೋನು ಈ ಫೋನೆಲ್ಲ ತೋರಿಸ್ಕೊಳ್ತಾ ಎಲ್ಲ ತೆಗ್ಸಿದ್ವಿ. ನನ್ನ ಮಕ್ಕಳು ಬೇರೆ ಇರಲಿಲ್ಲ, ಸ್ಕೂಲ್ಗೆ ಹೋಗಿದ್ರು. ನಮ್ಮ ಮನೆಯವರು ಕೂಡ ಮನೆ ಹತ್ರನೇ ಇದ್ದರು. ಎಲ್ಲರೂ ಬಂದರೆ ಮನೆ ಹತ್ರ ಮತ್ತು ಹಬ್ಬದ ದಿನ ಬಾಗ್ಲು ಹಾಕ್ಕೊಂಡು ಇನ್ನೇನು ಬರೋದಂತ ಹೇಳ್ಬಿಟ್ಟು ಅಲ್ಲೇ ಇದ್ದರು. ದೊಡ್ಡಮ್ಮ, ನಾನು, ಅಣ್ಣ, ತಮ್ಮ ಮತ್ತು ನಮ್ಮ ತಂಗಿ ಎಲ್ಲರೂ ಬಂದಿದ್ವಿ. ಅವ್ರ ಅಪ್ಪಾಜಿ ಬೇರೆ ಡ್ಯೂಟಿಯಲ್ಲಿದ್ದರು, ಹಂಗಾಗಿ ಅವ್ರ ಅಪ್ಪಾಜಿ ಕೂಡ ಬಂದಿರಲಿಲ್ಲ.
ನಮ್ಮ ತಂಗಿಯವರು ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿರೋದ್ರಿಂದ ಒಂದಿನ 2 ಡೇಸ್ ಅಷ್ಟೇ ಅವ್ರಿಗೆ ಲೀವ್ ಇತ್ತು. ಇನ್ನೇನು ಮತ್ತೆ ಲೀವ್ ಮುಗಿಸ್ಕೊಂಡು ಹೋಗ್ಬಿಟ್ರೆ ಬರೋಕ್ಕಾಗಲ್ಲ ಅಂಥೇಳಿ ಎಲ್ಲ ಕೆಲಸ ಮುಗಿಸ್ಕೊಂಡು ಹೋಗೋಣ ಅಂತ. ಏನೇನೋ ನಮ್ಮ ಹಿರಿಯರು ಮಾಡಿದ ಆಚರಣೆಗಳಲ್ಲಿ ಪ್ರತಿಯೊಂದು ಆಚರಣೆಯಲ್ಲೂ ತಮ್ಮದೇ ಆದಂಥ ಒಂದು ಮಹತ್ವ ಇರುತ್ತೆ. ಯಾಕೆ ಆ ರೀತಿ ತೆಗ್ಸ್ಬೇಕು, ಏನು ಎಂತು ಅಂತ ಆ ಆಚರಣೆಯನ್ನು ಪಾಲಿಸ್ಕೊಂಡು ಹೋಗಬೇಕಾದ್ದು ನಮ್ಮ ಹಕ್ಕು. ಅಂದರೆ ಅವರು ಪಾಲಿಸಿದ ಆಚರಣೆಗಳನ್ನು ನಾವು ಪಾಲಿಸ್ಕೊಂಡು ಹೋಗಬೇಕಾದದ್ದು ನಮ್ಮ ಕರ್ತವ್ಯ ಅದು. ಆ ಕರ್ತವ್ಯವನ್ನು ನಾವು ನೆರವೇರಿಸಲೇಬೇಕು. ಪ್ಲೀಸ್ ಫ್ರೆಂಡ್ಸ್, ಏನಾದರೂ ನನ್ನ ವ್ಲಾಗಲ್ಲಿ ಅದೇನಾದರೂ ಒಂದು ಕಿಂಚಿತ್ ತಪ್ಪು ಅಂತ ನಿಮ್ಗೆ ಅನಿಸಿದರೆ ಕಮೆಂಟ್ ಮೂಲಕ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ, ಅಭಿಪ್ರಾಯಗಳನ್ನು ತಿಳಿಸಿ ಅಂತ ನಿಮ್ಮಲ್ಲಿ ನಾನು ಕೇಳ್ಕೊತೀನಿ ಫ್ರೆಂಡ್ಸ್. ನೋಡಿ, ಎಷ್ಟು ಮಾಡಿದರೂ ಸಮಾಧಾನನೇ ಮಾಡ್ತಾ ಇಲ್ಲ ಅವಳು. ನನಗೂ ತುಂಬ ಅಯ್ಯೋ ಅನಿಸ್ತಿತ್ತು. ಆದರೆ ಏನು ಮಾಡೋದು, ಅನಿವಾರ್ಯ, ನಾವು ತಗ್ಸ್ಲೇಬೇಕಾಗಿರೋದ್ರಿಂದ ತಗ್ಸಿದ್ವಿ. ಆಮೇಲೆ ದೇವ್ರ ದರ್ಶನ ಎಲ್ಲ ಮಾಡ್ಕೊಂಡ್ಬಿಟ್ಟು ಅವಳಿಗೂ ಸ್ವಲ್ಪ ಕೈ ಕಾಲು ಮುಖ ಎಲ್ಲ ತೊಳಸ್ಕೊಳೋಣ ಅಂತ ಅವರಮ್ಮ ತೊಳ್ಸೋಕೆ ಹೋದರು. ನೋಡಿರಿ, ನಮ್ಮ ವೆಂಕಟೇಶ್ವರನ ಮೂರ್ತಿ ಹೇಗಿದೆ, ಸೋಮವಾರದ ಅಲಂಕಾರ ಹೇಗಿತ್ತು, ತೇಟ್ ಪಾಂಡುರಂಗನೇ ನೋಡ್ದಾಗ ಆಗ್ತಾಯಿದೆ. ಮತ್ತು ಸ್ವಾಮೀಜಿಯವರು ಕೂದಲೆಲ್ಲ ಕ್ಲೀನ್ ಮಾಡಿಸ್ಕೊಂಡು ಬಂದು ಕೈ ಕಾಲು ಮುಖ ಎಲ್ಲ ತೊಳ್ಸ್ಕೊಂಡು ಬಂದಮೇಲೆ ಸ್ವಲ್ಪ ನಮಗೆ ಅದೇನೋ ಅಂತಾರಲ್ಲ, ಅಕ್ಷತೆ ಕಾಳುಗಳೆಲ್ಲ ಕೈಯಲ್ಲಿ ಕೊಟ್ಬಿಟ್ಟು ನೀವು ಮನಸ್ಸಲ್ಲೇ ನೀವು ಅಂದ್ಕೊಂಡಿರೋ ಕಾರ್ಯಗಳನ್ನು ಸಮರ್ಪಕವಾಗಿ ಬೇಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಅಲ್ಲಿ ದರ್ಶನಕ್ಕೆ ಭಕ್ತರು ಬಂದಿರಂತ ಹೇಳ್ಬಿಟ್ಟು ಹೋದರು. ನೀವು ಒಂದು ನಿಮಿಷ ಸಂಕಲ್ಪ ಮಾಡಿಕೊಳ್ಳಿ, ನೀವು ಸಂಕಲ್ಪ ಮಾಡ್ಕೊಳ್ಳೋದ್ರೊಳಗೆ ಅವ್ರಿಗೆ ನಾನು ಆರತಿನ ಕೊಟ್ಬಿಟ್ಟು ಬರ್ತೀನಿ ಅಂತ ಹೇಳಿ ಹೋದರು. ನಾವು ಎಲ್ಲ ಸಂಕಲ್ಪ ಮಾಡ್ಕೊಂಡ್ವಿ, ತಿರುಪತಿ ತಿಮ್ಮಪ್ಪ ಆದಷ್ಟು ಬೇಗ ನಿನ್ನ ಸನ್ನಿಧಾನಕ್ಕೆ ನಮ್ಮನ್ನು ಕರೆಸ್ಕೊ, ನಿನ್ನ ದರ್ಶನ ಭಾಗ್ಯವನ್ನು ನಮಗೆ ಕೊಡು ಅಂತ ಹೇಳಿಬಿಟ್ಟು ಅವರು ಪ್ರತಿಯೊಂದು ನಮ್ಮ ಕುಟುಂಬದವರ ಹೆಸರೆಲ್ಲ ಕೇಳ್ಕೊತಾ ನಮ್ಮ ಸಂಕಲ್ಪದಲ್ಲಿ ಅವರು ಹೇಳ್ತಾ ಇದ್ದರು. ದೇವಸ್ಥಾನದಲ್ಲಿ ನಿಂತ್ಕೊಂಡು ಈ ರೀತಿ ಮಾಡೋದು ತುಂಬ ಸಂತೋಷವಾದ ವಿಚಾರ. ಆ ವಿಚಾರದಲ್ಲಿ ಕೂಡ ನನಗೂ ಭಾಳ ತೃಪ್ತಿ ಆಯಿತು. ದಿನಾ ನೀವು ದರ್ಶನ ಕೊಟ್ಟರು ಕೂಡ ನನಗೆ ದಿನಾ ನೋಡೋಕೆ ಬೇಜಾರಿಲ್ಲ. ನನಗೆ ಅಷ್ಟು ವೆಂಕಟೇಶ್ವರ ದೇವರಂದರೆ ಭಾಳ ಮನಸ್ಸಿಗೆ ಪ್ರೀತಿ ವಿಚಾರ. ನೋಡಿ, ಸಂಕಲ್ಪ ಮಾಡಿಬಿಟ್ಟು ಈ ಥರ ತೀರ್ಥದಿಂದ ನಮಗೆ ಇದು ಮಾಡ್ಕೊಳಕ್ಕೆ ಹೇಳಿದರು. ನಾನು ಮನಸ್ಸಿನಲ್ಲೆಲ್ಲ ಅಂದ್ಕೊಂಡು ನಾನು ಸಂಕಲ್ಪ ಮಾಡಿಕೊಂಡೆ, ಎಲ್ರಿಗೂ ಒಳ್ಳೆಯದಾಗಲಿ, ತಿರುಪತಿ ತಿಮ್ಮಪ್ಪ ಎಲ್ರಿಗೂ ಒಳ್ಳೆಯ ಜೀವನ ಕೊಡಲಿ, ಎಲ್ರಿಗೂ ಒಳ್ಳೆಯ ಬುದ್ಧಿಯನ್ನು ಕೊಡಲಿ, ಅಂತ ದೇವರಲ್ಲಿ ಕೇಳ್ಕೊತೀನಿ. ಎಲ್ರಿಗೂ ಕೂಡ ಭಯ ಭಕ್ತಿ ಅನ್ನೋದು ಜೀವನದಲ್ಲಿ ಇರಲೇಬೇಕು. ಭಯ ಭಕ್ತಿ ಅನ್ನೋದಿದ್ದರೆ ಎಲ್ಲಿ ಯಾವ ಜಾಗ ಯಾವ ಸ್ಥಾನದಲ್ಲಾದರೂ ನಮಗೊಂದು ಸ್ಥಾನ ಮಾನ ಸಿಕ್ಕೇ ಸಿಗುತ್ತೆ. ಪ್ರತಿಯೊಬ್ಬ ಮನುಷ್ಯನಿಗೂ ಯಾವುದೇ ವ್ಯಕ್ತಿ ಮೇಲಾಗಲಿ ಯಾವುದೇ ದೇವ್ರ ಮೇಲಾಗಲಿ ಭಯ ಭಕ್ತಿ ಅನ್ನೋದು ಇರಲೇಬೇಕು. ಭಯ ಭಕ್ತಿ ಅನ್ನೋದಿದ್ದರೆ ಮಾತ್ರ ಜೀವನದಲ್ಲಿ ನಾವೇನಾದರೂ ಸಾಧನೆ ಮಾಡೋಕ್ಕೆ ಸಾಧ್ಯ. ಹಾಗಾಗಿ ಭಯ ಭಕ್ತಿಯಿಂದ ದೇವರ ಪೂಜೆ ಮಾಡಿಬಿಟ್ಟು ಈಗ ನಾವು ಸಂಕಲ್ಪವನ್ನು ಮಾಡಿಕೊಂಡು ದೇವರ ಆಶೀರ್ವಾದ ತೆಗೆದುಕೊಳ್ಳೋಣ ಅಂತ ಹೋದ್ವಿ. ಈಗ ಅವರು ಆರತಿ ಮಾಡಿದರು. ಸಂಕಲ್ಪ ಮಾಡ್ಕೊಂಡ್ಮೇಲೆ ಅವ್ರು ಆರತಿ ಮಾಡಿದರು. ದರ್ಶನ ತೊಗೊಂಡ್ಬಿಟ್ಟು ಆರತಿ ಮಾಡಿದ್ವಿ. ಇನ್ನೇನು ದರ್ಶನ ಎಲ್ಲ ಆಯಿತು ಅಂದರೆ ಅವರು ಕೂಡ ದೇವ್ರದ್ದು ಪೂಜೆ ಎಲ್ಲ ಮಾಡಿಬಿಟ್ಟು ನಮಗೆ ಮಂಗಳಾರತಿನೆಲ್ಲ ಕೊಟ್ಬಿಟ್ರು. ಮಂಗಳಾರತಿ ಎಲ್ಲ ಕೊಟ್ಟು ದೇವ್ರಿಗೆ ಏನೇನು ತಂದಿದ್ವಿ ಅದನ್ನೆಲ್ಲ ಅವ್ರಿಗೆ ಕೊಟ್ಬಿಟ್ಟು ಮತ್ತು ಮುಂದಿನ ವಾರಕ್ಕೆ ಅವ್ರ ಹೆಸರು ಮೇಲೆ ನಾನು ಅಭಿಷೇಕಕ್ಕೆಲ್ಲ ಬರ್ಸಿದೆ. ಬರ್ಸಿದ ಮೇಲೆ ಅವರು ದೇವ್ರ ನಾಮನ ಅವಳಿಗೆ ಹಾಕ್ತೀನಿ ಅಂತ ಹೇಳಿಬಿಟ್ಟು ಹಾಕಿದ್ರು. ನಾವು ಕೂದಲು ತೆಗ್ಸ್ಬೇಕಂತ ಹೇಳಿಬಿಟ್ಟು ಎಲ್ಲರೂ ಟೈಟಾಗಿ ಹಿಡ್ಕೊಂಡ್ಬಿಟ್ಟಿದ್ವಲ್ವ, ಹಾಗಾಗಿ ಅವ್ರು ಏನು ಯಾರ ಹತ್ರ ಬಂದರೂ ಭಯ ಪಡ್ತಿದ್ದಾಳೆ ಪಾಪ. ಯಾರು ಏನು ಮಾಡ್ತಾರೋ ನನಗೇನಿಲ್ಲ ಅಂತ ಒಬ್ಬರ ಹತ್ರನೂ ಬರ್ತಾನೆ ಇಲ್ಲ ಅವ್ರ ಅಮ್ಮನ ಬಿಟ್ಟು. ಅಯ್ಯೋ, ನಾಮ ಹಾಕೋಷ್ಟ್ರೊಳಗೆ ಮತ್ತೆ ನನ್ನ ಮಗಳು ಅಷ್ಟಷ್ಟು ಅಳ್ಳಿಲ್ಲಪ್ಪ ಪಾಪ. ನೋಡಿದ್ರೆ ಅಯ್ಯೋ ಅನಿಸುತ್ತೆ. ಆಗಲಿ, ಎಲ್ಲ ದೇವರು ತಿಮ್ಮಪ್ಪನ ಆಶೀರ್ವಾದ, ದೇವರ ಆಶೀರ್ವಾದ ಸದಾ ಅವಳ ಮೇಲಿರಲಿ. ಅವಳ ಜೀವನ ಯಾವಾಗಲೂ ಸುಖಮಯವಾಗಿರಲಿ, ಸಂತೋಷವಾಗಿರಲಿ. ಆ ತಿಮ್ಮಪ್ಪನ ಆಶೀರ್ವಾದ ನಿಮ್ಮ ಮೇಲೆ ಕೂಡ ಇರಲಿ ಅಂತ ಆ ದೇವರಲ್ಲಿ ನಾನು ಕೇಳ್ಕೊತೀನಿ. ನೋಡಿ, ದೇವರಿಗೆ ಮಂಗಳಾರತಿ ನಡೀತಾ ಇದೆ. ನೀವು ಕೈ ಮುಗಿದು ಆಶೀರ್ವಾದ ತೆಗೆದುಕೊಳ್ಳಿ. ಮತ್ತು ಫೋಟೋ ತೆಗೆದ್ಬಿಟ್ಟು ನಾನು ಇನ್ಸ್ಟಾಗ್ರಾಮಲ್ಲಿ ವೀಡಿಯೋ ಮಾಡಿ ಹಾಕೋಣ ಅಂತ ಸ್ವಲ್ಪ ಸ್ವಲ್ಪ ಅವಾಗ ಸ್ವಲ್ಪ ಕೂಲಾಗಿದ್ಲು. ಅದಕ್ಕೆ ಸ್ವಲ್ಪ ವೀಡಿಯೋಸ್ ತೊಗೊಂಡೆ, ಕೆಲವೊಂದು ಫೋಟೋಸ್ ತೊಗೊಂಡೆ. ನೋಡಿರಿ, ಸುಮ್ಮನೆ ಇರ್ತಾಯಿಲ್ಲ, ಭಯ ಪಟ್ಬಿಟ್ಟಿದ್ದಾಳೆ. ಎಷ್ಟಂದ್ರೂ ಪಾಪ ಇದು ಮಾಡ್ತಾಯಿಲ್ಲ. ಹಂಗೆ ಸ್ವಲ್ಪ ನೋಡಿ ಅವ್ರಿಗೆ ಟಾಟಾ ಮಾಡ್ತಿದ್ದಾಳೆ. ಸ್ವಾಮೀಜಿ ಮಾತಾಡಿಸ್ತಾ ಇದ್ರು ಕೂಡ ಬಾಯ್ ಬಾಯ್ ಟಾಟಾ ಅಂತ ಹೇಳ್ಬಿಟ್ಟು ಟಾಟಾ ಮಾಡ್ತಿದ್ದಾಳೆ. ಪೂಜೆ ಎಲ್ಲ ಮುಗಿಸ್ಕೊಂಡು ಇನ್ನು ನಮ್ಮ ಕಾರಲ್ಲಿ ಮನೆಗೆ ಬಂದ್ವಿ. ಅಣ್ಣ, ನಾನು, ದೊಡ್ಡಮ್ಮ, ನಮ್ಮ ತಮ್ಮ, ನಮ್ಮ ತಂಗಿ ಎಲ್ಲರೂ ಬಂದಿದ್ವಿ. ಇನ್ನು ಕಾರ್ ಹೊತ್ಕೊಂಡು ಸೀದಾ ಮನೆಗೆ ಬಂದ್ವಿ. ಮನೆಗೆ ಬಂದುಬಿಟ್ಟು ಇನ್ನೊಂದು ಕೆಲಸ ಶುರು. ಏನಪ್ಪ ಅಂದರೆ ಇವತ್ತು ರೊಟ್ಟಿ ಹಬ್ಬ, ನಾಗರ ಪಂಚಮಿ ಹಬ್ಬದ ಹಿಂದಿನ ದಿನ.